Anagha Vastu ವೀಕ್ಷಕರಿಗೆ ನಮಸ್ಕಾರ. ಸಾಕಷ್ಟು ಜನ ದಿಕ್ಕುಗಳ ಹೆಸರುಗಳನ್ನ kannada ಮತ್ತು ಇಂಗ್ಲಿಷಲ್ಲಿ ಕನ್ಫ್ಯೂಸ್ ಮಾಡ್ಕೋತಾ ಇದ್ದಾರೆ. ಅವರಿಗೋಸ್ಕರನೇ ಈ ವಿಡಿಯೋ ಅಂತ ಹೇಳ್ಬೋದು. ನಾನು ಈಗಾಗಲೇ ದಿಕ್ಕುಗಳು ಅದರ ಡಿಗ್ರಿಗಳನುಸಾರವಾಗಿ ನಾನೊಂದು ವಿಡಿಯೋವನ್ನು ಮಾಡಿದ್ದೀನಿ. ದಿಕ್ಕು ಉಪದಿಕ್ಕು ಎಲ್ಲವನ್ನ ಅದರಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಇಂಗ್ಲಿಷಲ್ಲಿ ದಿಕ್ಕುಗಳು ಉಪದಿಕ್ಕುಗಳನ್ನ ತೋರಿಸ್ಕೊಡ್ತೀನಿ. ನನಗೆ ನಮ್ಮ ಶಾಲಾ ದಿನಗಳು ನೆನಪಾಗ್ತಾ ಇದೆ. ನಮ್ಮ ಟೀಚರ್ ಇದ್ರು, ಅವರ ಹೆಸರು ಸುಮಿತ್ರಾ ಟೀಚರ್ ಅಂತೇಳಿ. ಅವರು ನಮಗೆ ದಿಕ್ಕುಗಳ ಪರಿಚಯವನ್ನ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಮಕ್ಕಳಿಗೂ ಅರ್ಥ ಆಗುವ ರೀತಿಯಲ್ಲಿ, ನಾನು ಇವತ್ತಿಗೂ ಜ್ಞಾಪಕ ಇರೋ ರೀತಿಯಲ್ಲಿ ಅವರು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಏನು ನಾವು kannada ಮೀಡಿಯಂ ಸ್ಕೂಲಲ್ಲಿ ಕಲಿತೀವಿ, ಅಲ್ಲಿ ಸಿಗುವಂಥ ವಿಚಾರಗಳು ನಮ್ಮ ಜೀವನ ಪೂರ್ತಿ ಇರುತ್ತೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಅವ್ರು ನಮ್ಗೆ ಯಾವ ರೀತಿಯಾಗಿ ಹೇಳ್ಕೊಟ್ಟಿದ್ರು ಅಂತಂದ್ರೆ, ಭಾರತದ ಒಂದು ಮ್ಯಾಪನ್ನು ತೋರಿಸಿ, ಆ ಮ್ಯಾಪ್ನಲ್ಲಿ ನೋಡಿ ಕಾಶ್ಮೀರದ ಕಡೆ ನೋಡಿ, ಅದು ಉತ್ತರ ದಿಕ್ಕು, ನಿಮ್ಮ ತಲೆ, ನೀವು ಆ ಕಡೆ ನೋಡಿ ನಿಂತ್ಕೊಳ್ಳಿ, ಆವಾಗ ನಿಮ್ಮ ಬಲಗಡೆ ಬರುವಂಥದ್ದು ಪೂರ್ವ, ಎಡಗಡೆ ಬರುವಂಥದ್ದು ಪಶ್ಚಿಮ, ನಿಮ್ಮ ಹಿಂದ್ಗಡೆ ಬರುವಂಥದ್ದು ದಕ್ಷಿಣ ಅಂತ ಹೇಳ್ಕೊಟ್ಟಿದ್ರು. ಅದನ್ನ ನೀವು ಅರ್ಥ ಮಾಡ್ಕೋಬೇಕು ಅಂದ್ರೆ ಹೊರಗಡೆ ಕರ್ಕೊಂಡೋಗಿ, ಸ್ಕೂಲ್ ಕ್ಲಾಸ್ನ ಕ್ಲಾಸ್ ರೂಮಿಂದ ಹೊರಗಡೆ ಕರ್ಕೊಂಡೋಗಿ ಸೂರ್ಯ ಹುಟ್ಟುವ ದಿಕ್ಕಿನ ಕಡೆಗೆ ನಮ್ಮ ಬಲಗೈಯನ್ನ ಬರುವಂತೆ ನಿಲ್ಲಿಸಿ ನಮ್ಮನ್ನ ಪ್ರತಿಯೊಬ್ಬರಿಗೂ ಪ್ರಾಕ್ಟಿಕಲ್ ಆಗಿ ಅರ್ಥ ಆಗುವಂಗೆ ಹೇಳ್ಕೊಟ್ಟಿದ್ರು. ಪೂರ್ವ ದಿಕ್ಕಿಗೆ ನಮ್ಮ ಬಲಗೈ ಬಂದಾಗ ಉತ್ತರ ದಿಕ್ಕು ನಮ್ಮ ಎದುರುಗಡೆ ಬರುತ್ತೆ, ದಕ್ಷಿಣ ನಮ್ಮ ಹಿಂದ್ಗಡೆ ಬರುತ್ತೆ, ಪಶ್ಚಿಮ ನಮ್ಮ ಎಡಬದಿಗೆ ಬರುತ್ತೆ. ಸೊ ಅದೇ ನಮ್ಗೆ ಎಷ್ಟು ಚೆನ್ನಾಗಿ ಅರ್ಥ ಆಗಿತ್ತಂದ್ರೆ, ಹಾಗೆ ಈ kannada ಶಾಲೆಯ ಒಂದು ಏನು ಆ ಅಭ್ಯಾಸಗಳಿದೆ ಅಥವಾ ಅಲ್ಲಿನ ಶಿಕ್ಷಣ ಇದೆ, ಅದು ತುಂಬಾ ಉತ್ತಮವಾಗಿತ್ತು, ಈಗಲೂ ಚೆನ್ನಾಗಿದೆ. ಈಗ ನಮ್ಮ ವಿಷಯಕ್ಕೆ ಬರೋದಾದ್ರೆ ನೋಡಿ, ಅದೇ ತರ ನಾನು ನಮ್ಮ ಟೀಚರ್ ಯಾವ ತರ ಹೇಳ್ಕೊಟ್ಟಿದ್ರು ಅದೇ ತರ ನಿಮ್ಗೆ ನಾರ್ತ್ ಅನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನಾರ್ತ್ ಕಡೆ ನಿಮ್ಮ ಮುಖ ಇದೆ ಅಂತ ತಿಳ್ಕೊಳ್ಳಿ. ನಿಮ್ಮ ಬಲಗೈಯ ಬಳಿ ನಿಮ್ಮ ಈಸ್ಟ್ ಬರುತ್ತೆ, ನಿಮ್ಮ ಎಡಗೈ ಹತ್ರ ವೆಸ್ಟ್ ಬರುತ್ತೆ, ನಿಮ್ಮ ಎಡಗೈನೇ ವೆಸ್ಟ್, ಓಕೆನಾ? ಹಾಗೆ ನಿಮ್ಮ ಹಿಂಬದಿಗೆ ದಕ್ಷಿಣ ಬರುತ್ತೆ. ಈ ರೀತಿಯಾಗಿ ಅರ್ಥ ಮಾಡ್ಕೊಳ್ಳಿ. ಉತ್ತರಕ್ಕೆ ನಾರ್ತ್ ಅಂತ ಕರಿತೀವಿ, ಪೂರ್ವಕ್ಕೆ ಈಸ್ಟ್ ಅಂತ ಕರಿತೀವಿ, ದಕ್ಷಿಣಕ್ಕೆ ಸೌತ್ ಅಂತ ಕರಿತೀವಿ, ಅದೇ ರೀತಿಯಲ್ಲಿ ಪಶ್ಚಿಮಕ್ಕೆ ವೆಸ್ಟ್ ಅಂತ ಕರೆಯಲಾಗುತ್ತೆ. ಉತ್ತರ ಮತ್ತು ಪೂರ್ವದ ಮಧ್ಯೆ ಬರುವಂತಹ ದಿಕ್ಕು ಅದು ಈಶಾನ್ಯ, ಅದನ್ನ ನಾರ್ತ್ ಈಸ್ಟ್ ಅಂತ ಕರಿತೀವಿ. ಅದೇ ರೀತಿ ದಕ್ಷಿಣ ಮತ್ತು ಪೂರ್ವ, ಸೌತ್ ಮತ್ತೆ ಈಸ್ಟ್ ಮಧ್ಯದಲ್ಲಿ ಬರುವಂಥದ್ದು ಸೌತ್ ಈಸ್ಟ್, ಅದನ್ನ ಆಗ್ನೇಯ ಅಂತ ಕರಿತೀವಿ.
ಸೌತ್ ಮತ್ತೆ ವೆಸ್ಟ್, ಅದರ ಮಧ್ಯೆ ಬರ್ತಕ್ಕಂಥದ್ದು ಸೌತ್ ವೆಸ್ಟ್. ಇದನ್ನೇ ನೈಋತ್ಯ ಅಂತ ಕರೆಯೋದು ನಾವು. ಪಶ್ಚಿಮ ಮತ್ತು ಉತ್ತರದ ಮಧ್ಯದಲ್ಲಿ ಬರುವಂಥದ್ದು ನಾರ್ತ್ ವೆಸ್ಟ್. ಇದೇ ದಿಕ್ಕನ್ನ ವಾಯವ್ಯ ಅಂತ ಕರಿತೀವಿ. ಇಲ್ಲಿ ನೀವು ನೆನ್ಪಿಟ್ಕೋಬೇಕಾಗಿರೋದೇನೆಂದ್ರೆ, ನಿಮ್ಮ ಬಲಗೈ ಪೂರ್ವ ದಿಕ್ಕಿನ ಕಡೆ ಇದ್ದಾಗ ಅದರ ಮಧ್ಯದಲ್ಲಿ ಬರುವಂಥದ್ದು ಈಶಾನ್ಯ. ನಿಮ್ಮ ಎಡಗೈ ಪಶ್ಚಿಮದಲ್ಲಿ ಪಶ್ಚಿಮದ ಕಡೆ ಇದ್ದಾಗ ನಿಮ್ಮ ಎದುರುಗಡೆ ಇರುವಂಥದ್ದು ಉತ್ತರ, ಅದರ ಮಧ್ಯೆ ಬರುವಂಥದ್ದು ವಾಯವ್ಯ ದಿಕ್ಕು. ಹಾಗೆ ದಕ್ಷಿಣ ಮತ್ತೆ ಪಶ್ಚಿಮ ಮಧ್ಯೆ ಬರುವಂಥದ್ದು ನೈಋತ್ಯ, ಪೂರ್ವ ಮತ್ತೆ ದಕ್ಷಿಣದ ಮಧ್ಯೆ ಬರುವಂಥದ್ದು ಆಗ್ನೇಯ. ಈಗ ಸಿಂಪಲ್ ಆಗಿ ಅರ್ಥ ಆಗಿದೆ ಅನ್ಕೊಂತೀನಿ. ಈ ದಿಕ್ಕುಗಳ ವಿಚಾರವನ್ನ ನಮ್ಮ ಟೀಚರ್ ನಮ್ಗೆ ಯಾವ ರೀತಿಯಾಗಿ ಹೇಳ್ಕೊಟ್ಟಿದ್ರು ಆ ವಿಧಾನವಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದು ನಿಮ್ಗೆ ತುಂಬಾ ಸಿಂಪಲ್ ಆಗಿ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಸಿಗ್ತೀನಿ. ಧನ್ಯವಾದಗಳು.